ಸಾಕ್ಷ್ಯ ಬಂದು ಬರ್ಕೊಂಡು
ಮೂವತ್ತು ಲೀಟ್ರ್ ಪ್ಲಸ್ ಇಪ್ಪತ್ತು ಅರ್ಧ ಲೀಟ್ರ್.
ಇದು ಬರ್ಕೊಂಡು ಇಲ್ಲ, ಬರ್ಬೇಕು.
ಮೇಡಮ್, ಹಿಂದೆ ಹಿಂದೆ ಹೋಗ್ತಾರೆ, ಏನು ಮಾಡೋದು?
ಸಾಕ್ಷ್ಯ ಆದರೂ ಪರವಾಗಿಲ್ಲ, ಯಾಕೆಂದ್ರೆ ಬೆಳಗಿಂದ ಮೂರು ಗಂಟೆವರೆಗೆ.
ನನ್ನ ಹೆಸರು ಲತಾ, ಉಪನಿರ್ದೇಶಕರು, ಆಹಾರ ಇಲಾಖೆ, ಕೋಲಾರ ಜಿಲ್ಲೆಯಿಂದ ಮಾತಾಡ್ತಾ ಇದ್ದೀನಿ. ಹಾಗೆ ಶನಿವಾರ ನಾನು ನಮ್ಮ ನ್ಯಾಯಬೆಲೆ ಅಂಗಡಿಗಳದ್ದು ವಿಸಿ ಆ್ಯಸ್ ಯೂಶುವಲ್ಲು ನಮ್ಮ ಇದ್ರ ಪ್ರಕಾರ ವಿಸಿಟ್ ಮಾಡಬೇಕಾದ್ರೆ ಒಂದು ಕ್ಲಾಕ್ ಟವರ್ ಹತ್ರ ತುಂಬ ಆಟೋಗಳು ನಿಂತಿರೋದು ಕಂಡು ಬಂತು. ಡೌಟ್ ಆಗಿ ಅಲ್ಲಿ ಹೋದಾಗ ಇಲ್ಲಿಗಲ್ ಗ್ಯಾಸ್ ರಿಫಿಲ್ಲಿಂಗ್ ನಡೀತಾ ಇರೋದು
ವಂಶೋದಯ ಆಸ್ಪತ್ರೆಯಲ್ಲಿ twenty four into seven emergency care ಲಭ್ಯವಿದೆ. ಆಘಾತ, ಹೃದಯಾಘಾತ ಅಥವಾ ಪಾರ್ಶ್ವವಾಯು ಆಗಿರಲಿ, ತುರ್ತು ತಜ್ಞರ ತಂಡವು ಅತ್ಯಾಧುನಿಕ ಉಪಕರಣಗಳೊಂದಿಗೆ ಅಗತ್ಯವಿರುವಾಗ ತ್ವರಿತ, ಪರಿಣಾಮಕಾರಿ ಮತ್ತು ಪರಿಣಿತ ಚಿಕಿತ್ಸೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಸ್ಪಷ್ಟ ಆದಮೇಲೆ ಪೊಲೀಸವ್ರಿಗೆ ಇನ್ಫಾರ್ಮ್ ಮಾಡಿ ಪೊಲೀಸವ್ರನ್ನ ಕರೆದು ಅಲ್ಲಿ ವೇ ಎಲ್ಲನೂ ಪರಿಶೀಲಿಸ ಪರಿಶೀಲನೆ ಮಾಡಿದ್ವಿ. ಅಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಿಲಿಂಡ್ರುಗಳು ಸಿಕ್ತು. ಇಪ್ಪತ್ತೈದರಲ್ಲಿ ಇಪ್ಪತ್ತು ಫಿಲ್ಡ್ ಸಿಲಿಂಡ್ರ್ ಇತ್ತು, ಐದು ಖಾಲಿ ಇತ್ತು. ಆಮೇಲೆ ಅದು ಗೌರ್ಮೆಂಟ್ಗೆ ಸಂಬಂಧಪಟ್ಟಿದ್ದು ಇತ್ತು ಮತ್ತು ಪ್ರೈವೇಟ್ಗೆ ಸಂಬಂಧಪಟ್ಟಿದ್ದಂತಹ ಸಿಲಿಂಡ್ರುಗಳು ಇದ್ವು. ಅದರ ಏನದು ಇಲ್ಲಿಗಲ್ ಗ್ಯಾಸ್ ರಿಫಿಲ್ಲಿಂಗ್ ಮಾಡ್ತಾಯಿದ್ದು ದೃಢಪಟ್ಟ ಕಾರಣ ನಾವು ಎಫ್ ಐ ಆರ್ ಬುಕ್ ಮಾಡಿದ್ದೀವಿ ಜುಬೇರ್ ಅನ್ನೋರ ಮೇಲೆ. ಆಲ್ಮೋಸ್ಟು ಇವಾಗ ನಾಲ್ಕೈದು ಕೆ ಮೂರು ಮೂರಿಂದ ನಾಲ್ಕು ಕೇಸು ರೈಸ್ಗೆ ಸಂಬಂಧಪಟ್ಟಂಗೆ ಹಾಕಿದ್ದೀವಿ. ಇದು ಐದರಿಂದ ಆರನೇದು ಇರಬೇಕು ನಮ್ಮ ಜಿಲ್ಲೆನಲ್ಲಿ ಇಲ್ಲಿಗಲ್ ಗ್ಯಾಸ್ ರಿಫಿಲ್ಲಿಂಗ್ದು ಹಾಕಿರೋದು ಕೇಸು ಈ ವರ್ಷದಲ್ಲಿ. ಹೀಗೆ ಮಾಹಿತಿ ಕೊಟ್ಟಾಗ ನಮಗೇನಾದರೂ ಪಕ್ಕಾ ಮಾಹಿತಿ ಮೇಲೆ ನಾನು ಹೋಗೋದು ಇದೆ, ರೈಡ್ ಮಾಡ್ತೀವಿ. ಆರೋಪ ಮಾಡ್ತಾ ಇದ್ದಾರೆ, ಬಟ್ ಖಚಿತ ಮಾಹಿತಿ ನೀಡಿದಲ್ಲಿ ಖಂಡಿತ ನಾವು ಹೋಗ್ತೀವಿ. ಮೊನ್ನೆ ಲಾಸ್ಟ್ ವೀಕು ಕಾರಂಜಿಕಟ್ಟೆನಲ್ಲಿ ಖಚಿತ ಮಾಹಿತಿ ಮೇಲೆ ಹೋಗಿದ್ವಿ. ಈ ಸರಿ ಹಿಂಗೆ ರೌಂಡ್ಸ್ ಇದ್ದಾಗ ಕಾಣಿಸಿದ್ದು, ಅದು ಅನುಮಾನದ ಮೇಲೂ ಹೋಗಿದ್ದೀವಿ. ಸೊ ಹಾಗಾಗಿ ನಮಗೆ ಮಾಹಿತಿ ಕೊಟ್ಟರು ಹೋಗ್ತೀವಿ, ಕಂಡು ಬಂದ್ರೂ ನಮಗೆ ನಾವೇ ಹೋಗ್ತೀವಿ. ಬೆಲೆ ಅಂಗಡಿಗಳಿಗೆ ರೆಗ್ಯುಲರ್ ವಿಸಿಟು ಹಾಕ್ತಾ ಇರ್ತೀವಿ. ಅಲ್ಲಿ ಏನಾದರೂ ಮಿಸ್ಯೂಸ್ ಆಗೋದು ಕಂಡು ಬಂದು ಸಾರ್ವಜನಿಕರು ಕಂಪ್ಲೇಂಟ್ ಮಾಡಿದ್ರೆ ನಾವು ಅಲ್ಲೂ ಹೋಗಿ ವೆರಿಫೈ ಮಾಡಿ ಕ್ರಮ ತೆಗೆದುಕೊಳ್ತೀವಿ. ಇಲ್ಲಿಗಲ್ ರಿಫಿಲ್ಲಿಂಗ್ದು ಅಷ್ಟೇ, ಎಲ್ಲಿ ನಡೀತಾ ಇದೆ ಅಂತ ಹೇಳಿ ನಮಗೆ ಮಾಹಿತಿ ಕೊಟ್ಟಲ್ಲಿ ನಾವೇನು ಮಾಹಿತಿದಾರರ ಹೆಸರನ್ನ ಡಿಸ್ಕ್ಲೋಸ್ ಮಾಡ್ದಿರ ನಾವು ಕ್ರಮ ತೆಗೆದುಕೊಳ್ತೀವಿ.